ಲಿಂಗಾಯತ ಪಂಚಮಸಾಲಿ ಸಮಾಜಕ್ಕೆ 2A ಮೀಸಲಾತಿ ನೀಡಬೇಕು ಅಂತ ಆಗ್ರಹಿಸಿ ನಡೀತಾ ಇರುವ ಹೋರಾಟದ ವೇಳೆ ಬೆಳಗಾವಿಯಲ್ಲಿ ಲಾಠಿ ಚಾರ್ಜ್ ಮಾಡಿದ್ದನ್ನು ಖಂಡಿಸಿ ತಾಲೂಕು ಪಂಚಮಸಾಲಿ ಸಂಘಟನೆ ವತಿಯಿಂದ ಗುರುವಾರ ರೋಣ ಪಟ್ಟಣದಲ್ಲಿ ಪ್ರತಿಭಟನಾ ರ್ಯಾಲಿ ನಡೆಸಲಾಯಿತು. ಬಲಪ್ರಯೋಗದ ಮೂಲಕ ಪಂಚಮಸಾಲಿ ಸಮುದಾಯವನ್ನ ಹತ್ತಿಕ್ಕಲಾಗದು ಅಂತ ಸಮಾಜದ ಮುಖಂಡ ಲಿಂಗರಾಜ್ ಅವರು ತಿಳಿಸಿದರು. ಬೆಳಗಾವಿಯ ಸುವರ್ಣಸೌಧದ ಸಮೀಪ ಪಂಚಮಸಾಲಿ ಸಮುದಾಯದ ಮೇಲೆ ನಡೆದ ಲಾಠಿ ಚಾರ್ಜನ್ನು ಖಂಡಿಸಿ ಹಾಗೂ ಪಂಚಮಸಾಲಿ ಸಮುದಾಯಕ್ಕೆ 2A ಮೀಸಲಾತಿ ನೀಡುವಂತೆ ಆಗ್ರಹಿಸಿ ಪಟ್ಟಣದ ಸಿದ್ದಾರೂಢ ಮಠದಿಂದ ತಹಶೀಲ್ದಾರ್ ಕಾರ್ಯಾಲಯದವರೆಗೂ ನಡೆದಂಥ ಪ್ರತಿಭಟನೆಯನ್ನು ಉದ್ದೇಶಿಸಿ ಲಿಂಗರಾಜ್ ಪಾಟೀಲ್ ಅವರು ಮಾತನಾಡಿದರು. ರಾಜ್ಯದ ನಾನಾ ಭಾಗಗಳಿಂದ ಸಮಾಜದ ಬಂಧುಗಳು ತಮ್ಮ ಹಕ್ಕಿಗಾಗಿ ಆಗಮಿಸಿದ್ದ ಸಂದರ್ಭದಲ್ಲಿ ಪೊಲೀಸರು ಮತ್ತು ರಾಜ್ಯ ಸರ್ಕಾರ ಸಂಚನ್ನು ರೂಪಿಸಿ ವಿನಾಕಾರಣ ಗೊಂದಲ ಸೃಷ್ಟಿ ಮಾಡಿ ಲಾಠಿ ಚಾರ್ಜ್ ಮಾಡಿದೆ. ಇದೊಂದು ಪ್ರಜಾಪ್ರಭುತ್ವದ ವಿರೋಧಿ ಸರ್ವಾಧಿಕಾರಿ ನಡೆಯಾಗಿದ್ದು, ಕೂಡಲೇ ಸರ್ಕಾರ ಸಮುದಾಯದ ಮತ್ತು ಗುರುಗಳಲ್ಲಿ ಕ್ಷಮೆ ಯಾಚಿಸಬೇಕು ಅಂತ ಆಗ್ರಹಿಸಿದರು. ತಹಶೀಲ್ದಾರ್ ಕಾರ್ಯಾಲಯಕ್ಕೆ ತೆರಳಿ ರೋಣ ತಹಶೀಲ್ದಾರ್ ಕೆ ನಾಗರಾಜ್ ಅವರ ಮೂಲಕ ರಾಜ್ಯಪಾಲರಿಗೆ ಮನವಿ ಸಲ್ಲಿಸಲಾಯಿತು. ಈ ಒಂದು ಸಂದರ್ಭದಲ್ಲಿ ಸಮಾಜದ ಮುಖಂಡರುಗಳಾದ ವಿಶ್ವನಾಥ ಜಿಡ್ಡಿ ಬಾಗಿಲ್, ಶಿವಾನಂದ ಜಿಡ್ಡಿ ಬಾಗಿಲ್, ಅಶೋಕ ಪವಾಡಶೆಟ್ಟಿ, ಸಂಗಪ್ಪ ಜಿಡ್ಡಿ ಬಾಗಿಲ್, ಸಿದ್ದು ಪಾಟೀಲ್, ಮಂಜುನಾಥ ಸಂಗಟಿ, ಮಲ್ಲಿಕಾರ್ಜುನ ಸಂತೋಜಿ, ಮಹಾಂತೇಶ ಜಿಡ್ಡಿ ಬಾಗಿಲ್, ಮಹಾದೇವಪ್ಪ ಹಾದಿಮನಿ, ಅಶೋಕ ಹಕಾರಿ, ಬಸವರಾಜ ಹೊಸಳ್ಳಿ ಸೇರಿದಂತೆ ಅನೇಕರು ಈ ಸಂದರ್ಭದಲ್ಲಿ ಉಪಸ್ಥಿತರಿದ್ದರು. ವರದಿ ಮೀಡಿಯಾ ಹೆಡ್ SV Sankanagoudar.
ಸಮಾಜ ಜೊತೆ ಯಾರು ಇರ್ತಾರೆ ಅಂತವ್ರನ್ನ ಆರಿಸ್ಕೊಂಡ್ಬರೋದು ನಮ್ಮದೇ ಒಂದು ಮುಖ್ಯಮಂತ್ರಿ ಮಾಡೋದು ಆ ಶಕ್ತಿ ನಮಗೈತಿ. ಅದಕ್ಕೆ ತಾವೆಲ್ಲರೂ ಕೈ ಜೋಡಿಸ್ರಿ. ಇಲ್ಲ ವೈಯಕ್ತಿಕವಾಗಿ ಯಾರು ನಿಂದೆ ಮಾಡ್ಬೇಕಾಗಿಲ್ಲ. ನಮಗೆಲ್ಲಾ ಸಮಾಜದವರು ಅಷ್ಟೇ, ನಮಗೆಲ್ಲಾ ಸಮಾಜದವ್ರಂತೆ 10 ಮಂದಿ ಕರೆದು ಮಾತಾಡ್ತೀನಿ ಬರ್ರಿ ಅಂತೇಳಿ ಆಗಲೇ ಒಬ್ರು ನಮ್ಮ ಸ್ನೇಹಿತರು ಮಾತಾಡಿದ್ರು. ಅವ್ರು ಯಾರನ್ನೂ ಕರೆದಿಲ್ಲ, ಯಾವ ಮಾಧ್ಯಮ ಮುಖಾಂತರ ಕರೆದಿಲ್ಲ. ಯಾಕಂದ್ರೆ ನಮ್ಮವರೇ ಇದ್ರಲ್ಲಿ ಅವ್ರಿಗೆ ಹೇಗೆ ಕಸಿದ್ರೆ ಹೋಗ್ತಿದ್ರು ಶ್ರೀಗಳು. ಇಲ್ಲ, ಆ ಕೆಲಸ ಮಾಡಿಲ್ಲ, ಅವ್ರು ಏನೋ ತಿಳ್ಕೊಂಡಿದ್ರು, ಏನೋ ಅತಿ ಪದ್ಮಂತ ಬರ್ತಾರ ಹೋಗ್ತಾರೆ ಅಂತೇಳಿ. ಇಲ್ಲ, ಇವತ್ತಿಗೆ ನಾವು ಕುಡಿಯೋಲ್ಲ, ಇದು ಒಂದು ಪೈಸಾ, ಇದು ನಮ್ಮ ನಮ್ಮ ತಾಲೂಕಿನ ಒಂದು ಪೈಸಾ ಇದು. ನಾವು ನಮ್ಮ ಸಮಾಜದಲ್ಲಿ ಯಾರು ಇದ್ದಾರೆ ಇವತ್ತು ಬಿಜೆಪಿ ಇದ್ದಾಗ, ಬಿಜೆಪಿ ಅಧಿಕಾರ ಇದ್ದಾಗ ಆ ಶಾಸಕರು ಆ ಮಂತ್ರಿಗಳು ಹೊರಗೆ ಬರೋಲ್ಲ. ಕಾಂಗ್ರೆಸ್ ಇದ್ದಾಗ ಕಾಂಗ್ರೆಸ್ ಇರ್ತಕ್ಕಂಥ ಶಾಸಕರು ಮಂತ್ರಿಗಳು ಹೊರಗೆ ಬರೋದಿಲ್ಲ. ಅದಕ್ಕೆ ಗಮನದಲ್ಲಿ ಇಟ್ಕೊಂಡು ಪಕ್ಷಾತೀತ ಐತಿ. ಅದಕ್ಕೆ ತಾವೆಲ್ಲರೂ ಕೈ ಜೋಡಿಸ್ರಿ. ಇಲ್ಲ ವೈಯಕ್ತಿಕವಾಗಿ ಯಾರು ನಿಂದೆ ಮಾಡ್ಬೇಕಾಗಿಲ್ಲ. ನಮ್ಗೆಲ್ಲಾ ಸಮಾಜದವರು ಅಷ್ಟೇ, ನಮ್ಗೆಲ್ಲಾ ಸಮಾಜದವ್ರ ಅಂತ ವಿಚಾರ ಇರೋಣ. ನಮ್ಮ ಸಮಾಜಕ್ಕೆ ನಮ್ಮ ಮಕ್ಕಳು ಅಂತಗಳಿಗೆ ಏನ್
ಬೇಕೇ ಬೇಕು, ಬೇಕೇ ಬೇಕು.
ಮನವಿ ಸ್ವೀಕಾರ ಮಾಡ್ಬೇಕು, ಬರ್ಬೇಕಂತೇಳಿ ಮುಖ್ಯಮಂತ್ರಿಗಳು ಹೇಳ್ತಾರೆ, 10 ಮಂದಿ ಕರೆದು ಮಾತಾಡ್ತೀನಿ ಬರ್ರಿ ಅಂತೇಳಿ. ಆಗಲೇ ಒಬ್ರು ನಮ್ಮ ಸ್ನೇಹಿತರು ಮಾತಾಡಿದ್ರು, ಅವ್ರು ಯಾರನ್ನೂ ಕರೆಲ್ಲ, ಯಾವ ಮಾಧ್ಯಮದ ಮುಖಾಂತರ ಕರೆಲ್ಲ. ಯಾಕಂದ್ರೆ ನಮ್ಮವರೇ ಇದ್ರಲ್ಲ, ಅವ್ರಿಗೆ ಹೇಗೆ ಕಳಿಸಿದ್ರೆ ಓಡ್ತಿದ್ರು ಶ್ರೀಗಳು. ಇಲ್ಲ, ಆ ಕೆಲಸ ಮಾಡಿಲ್ಲ, ಅವ್ರು ಏನೇ ತಿಳ್ಕೊಂಡಿದ್ರು, ಏನೋ ಅತಿ ಪಕ್ಕ ಬರ್ತಾರೆ ಹೋಗ್ತಾರೆ ಅಂತೇಳಿ. ಇಲ್ಲ, ಇವತ್ತಿನ ನಾವು ಕುಡಿಯೋಲ್ಲ, ಇದು ಒಂದು ಪೈಸಾ, ಇದು ನಮ್ಮ ನಮ್ಮ ತಾಲೂಕಿನಾಗ ಒಂದು ಪೈಸಾ ಇದು. ನಾವೆಲ್ಲರೂ ಹೊರಗೆ ಬಿದ್ವಪ್ಪ ಅಂದ್ರೆ ನಿಂದ್ರಾಕ್ ಜಾಗ ಇರೋಲ್ಲ, ನಿಂದ್ರಾಕ ಜನರಿಗೆ ನಿಂದ್ರಾಕ್ ಜಾಗ ಇರೋಲ್ಲ, ಅಷ್ಟು ಜನ ಇದೀವಿ ನಾವು. ಅದರ ಉಪಯೋಗನ ಎಲ್ಲಾ ಸರ್ಕಾರದವರು ತಗೊಂಡಾರೆ. ಅದಕ್ಕೆ ದಯಮಾಡಿ ನಮಗ ನಮ್ಮ ಮಕ್ಕಳಿಗೆ ಬದುಕಕ್ಕೆ ಒಂದು ಅವಕಾಶ ಮಾಡಿಕೊಡ್ರಿ. ನಾವು ಶ್ರೀಮಂತರಲ್ಲ, ನಮ್ಮ ಸಮಾಜದೊಳಗೆ ಹೊಲಗಳಿಂದ ನೆಚ್ಚಿಕೊಂಡು ಬದುಕೋರು ಬಹಳ ಜನ. ನಾವು ದೊಡ್ಡ ದೊಡ್ಡ ವ್ಯಾಪಾರಸ್ಥರು ಬಹಳ ಮಂದಿಲ್ಲ, ಅಧಿಕಾರಿಗಳು ಬಹಳ ಮಂದಿಲ್ಲ. ಅದೇ.